ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ದಿಲ್ಲಿಯ ಚುನಾವಣಾ ಫಲಿತಾಂಶ ಇನ್ನೂ ದೇಶಾದ್ಯಂತ ಪ್ರತಿಧ್ವನಿಸುತ್ತಿದೆ. ಒಂದು ಸಣ್ಣ ರಾಜ್ಯ, ಗ್ಲೋರಿಫೈಡ್ ಮುನ್ಸಿಪಲ್ ಕಾರ್ಪೊರೇಷನ್, ಅದರ ಸೋಲು ಗೆಲುವಿನ ಕುರಿತಾಗಿ ಇಷ್ಟೊಂದು ಚರ್ಚೆ ಆಗಬೇಕಾ? ವ್ಯಾಪಕವಾಗಿ ಇಷ್ಟೊಂದು ಪೋಸ್ಟ್ ಮಾರ್ಟಮ್ ಮಾಡಬೇಕಾ? ಯಾವುದೋ ದೊಡ್ಡದಾದಂಥ ಜಯಭೇರಿ ಅನ್ನುವ ಹಾಗೆ ಅದನ್ನು ಬಿಂಬಿಸಬೇಕಾ? ಇದು ಇವತ್ತಿನ ಕಾಲಘಟ್ಟದಲ್ಲಿ ಆಲೋಚನೆ ಮಾಡಬೇಕಾದಂಥ ವಿಚಾರ. ದಿಲ್ಲಿಯ ಚುನಾವಣೆ ಕೇವಲ ದಿಲ್ಲಿಯ ಚುನಾವಣೆ ಆಗಿರಲಿಲ್ಲ ಅನ್ನುವುದನ್ನು ಮೊದಲು ನಾವು ನೀವು ಅರ್ಥ ಮಾಡಿಕೊಳ್ಳಬೇಕು. ArvindKejriwal ಕೇವಲ ಒಂದು ಪಕ್ಷವನ್ನು ಪ್ರತಿನಿಧಿಸ್ತಾ ಇರಲಿಲ್ಲ, ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಹೋದವರು ಅಂತಲ್ಲ. ಅದನ್ನು ಮೀರಿದಂಥ ಈ ದೇಶದ ವಿಧ್ವಂಸಕ ಶಕ್ತಿಗಳು ಯಾವಿದ್ದಾವೆ, ಅದಕ್ಕೆ ಸಾಂವಿಧಾನಿಕ ಶಕ್ತಿ ಕೇಂದ್ರವನ್ನಾಗಿ ದಿಲ್ಲಿಯನ್ನು ಮಾರ್ಪಾಡು ಮಾಡಿದವರು ಯಾರಾದರೂ ಇದ್ದರೆ ಅದು ArvindKejriwal. ಅದು CAA NRC ಇರಲಿ, ShaheenBagh ಇರಲಿ, ರೈತರ ಹೋರಾಟ ಇರಲಿ, ಸಿಂಘು ಬಾರ್ಡರ್ನ ಗಲಾಟೆ ಇರಲಿ, ಪ್ರತಿಯೊಂದರ ಹಿಂದೆ ಯಾವುದಾದ್ರೂ ಶಕ್ತಿ ಇದ್ದರೆ ಆ ಶಕ್ತಿ ಹೆಸರು ArvindKejriwal. ಯಾರ್ಯಾರು ಆತನ ಸಹಚರರಿದ್ದರೂ ಅವರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ಒದ್ದೋಡಿಸಿ ಇಡೀ ಪಕ್ಷವನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ದಬ್ಬಾಳಿಕೆಯನ್ನು ಮಾಡ್ತಾ ನಿರಂತರವಾಗಿ ದೇಶ ವಿರೋಧಿ ಶಕ್ತಿಗಳ ಜೊತೆ ಕೈ ಜೋಡಿಸಿದ ವ್ಯಕ್ತಿ ಯಾರಾದರೂ ಆಗಿದ್ದರೆ ಅದು ArvindKejriwal. ಹೀಗಾಗಿ ಈ ಚುನಾವಣೆ ಫಲಿತಾಂಶವನ್ನು ಕೇವಲ ದಿಲ್ಲಿಯ ಚುನಾವಣಾ ಫಲಿತಾಂಶ ಅಂತ ತಿಳ್ಕೋಬಾರ್ದು. ಈ ದೇಶದ ಭದ್ರತೆಗೆ ಮಾರಕ ಆಗಿರುವಂಥ, ಈ ದೇಶದ ಸಮಗ್ರತೆ ಸಾರ್ವಭೌಮತೆಗೆ ಇನ್ನಿಲ್ಲದ ಹಾಗೆ ಬಾಧೆಯನ್ನುಂಟು ಮಾಡ್ತಾ ಇದ್ದಂಥ ವ್ಯಕ್ತಿಯ ಸೋಲು ಇದು ಅಂತ ನಾವು ಪರಿಗಣಿಸಬೇಕು. ಒಂದಷ್ಟು ಉದಾಹರಣೆಗಳು ಹೇಳ್ತೇನೆ ನೋಡಿ. ಬೇರೆ ಯಾವ ಚುನಾವಣೆ ಬಗ್ಗೆ ನಾವು ಇಷ್ಟು ಮಾತಾಡಿಲ್ಲ. ಕರ್ನಾಟಕದ ಚುನಾವಣಾ ಫಲಿತಾಂಶದ ಬಗ್ಗೆ ಇಷ್ಟೊಂದು ಈ ದೇಶಾದ್ಯಂತ ಚರ್ಚೆ ಆಗಲೇ ಇಲ್ಲ. ತೆಲಂಗಾಣ ಚುನಾವಣೆ ಬಗ್ಗೆ ಯಾರೂ ಮಾತಾಡಲಿಲ್ಲ. ಜಾರ್ಖಂಡ್ ಬಗ್ಗೆ ಹೇಮಂತ್ ಸೊರೇನ್ ಅದು ಹೆಂಗೆ ಮುಖ್ಯಮಂತ್ರಿ ಆದರು ಅಂತ ಯಾರೂ ಪ್ರಶ್ನೆ ಮಾಡಲಿಲ್ಲ. ಹೆಚ್ಚು ಅದರ ಬಗ್ಗೆ ಸುದ್ದಿಗೆ ಗ್ರಾಸ ಆಗಲೇ ಇಲ್ಲ. ಆದರೆ ArvindKejriwal ಅವರ ಆಮ್ ಆದ್ಮಿ ಪಕ್ಷದ ಸೋಲಿದೆಯಲ್ಲ, ಅದು ಈಗಲೂ ಕೂಡ ಎಲ್ಲ ಕಡೆ ಅನುರಣಿಸುತ್ತಿದೆ. ಯಾಕೆ ಹಾಗೆ ಅಂದರೆ ArvindKejriwal ತನ್ನನ್ನು ರಾಜಕೀಯವಾಗಿ ಪೋಷಿಸಿಕೊಂಡು ಬಂದಿರುವ ಬಗೆ ಆಗಿದೆ. ವಾಮ ಮಾರ್ಗದ ಮೂಲಕ ರಾಜಕಾರಣ ಮಾಡಬಹುದು ಮತ್ತು ನೀಚಾತಿ ನೀಚತನ ಮಾಡುವ ಮೂಲಕ ಈ ದೇಶಕ್ಕೆ ಧಕ್ಕೆ ತರಬಹುದು ಅಂತ ಯಾರಾದರೂ ತೋರಿಸ್ಕೊಟ್ಟಿದ್ರೆ ಅದು ArvindKejriwal ಅಲ್ಲದೆ ಬೇರೆ ಯಾರೂ ಅಲ್ಲ. ನಿನ್ನೆ ಈ KumarVishwas ಹೇಳಿದ ಮಾತನ್ನು ನೆನಪಿಸ್ಕೊಳ್ಳಿ. ಆತ ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತಾರೆ. ಸರ್ಜಿಕಲ್ ಸ್ಟ್ರೈಕ್ ಆಗಿರುತ್ತೆ. ಸರ್ಜಿಕಲ್ ಸ್ಟ್ರೈಕ್ ಆದ ಸಂದರ್ಭದಲ್ಲಿ ArvindKejriwal ಅದರ ಸಾಕ್ಷ್ಯಾಧಾರ ಕೇಳಲಿಕ್ಕೆ ಒಂದು ಸ್ಕ್ರಿಪ್ಟನ್ನು ಬರೆದು ಕೊಡುವಂತ KumarVishwas ಹತ್ರ ಹೇಳ್ತಾರೆ. KumarVishwas ಹೇಳ್ತಾರೆ, ಈ ದೇಶದ ಸೈನಿಕರ ಆತ್ಮಸ್ಥೈರ್ಯವನ್ನು ಉಡುಗಿಸುವಂಥ, ಈ ದೇಶದ ಸೈನಿಕರ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡುವಂಥ ಕೆಲಸವನ್ನು ನಾವು ರಾಜಕೀಯದಲ್ಲಿ ಮಾಡೋದು ಬೇಡ ಅಂಥದ್ದೊಂದು ಹೇಳಿಕೆ ಕೊಟ್ಟರೆ ಅದರ ಲಾಭ ಪಾಕಿಸ್ತಾನಕ್ಕೆ ಆಗತ್ತೆ ವಿನ ಭಾರತಕ್ಕೆ ಅದರಿಂದ ಭಾಳ ದೊಡ್ಡದಾದಂಥ ಧಕ್ಕೆ ಆಗತ್ತೆ. ArvindKejriwal ಕೇಳೋದಿಲ್ಲ. ದೇಶ ಹಾಳಾದರೆ ಹಾಳಾಗಿ ಹೋಗಲಿ, ನಾನು ಮೋದಿಗೆ ತೊಂದರೆ ಕೊಡಬೇಕು ಅಂತ ಹೇಳ್ತಾರೆ. KumarVishwas script ಕೊಡೋದಿಲ್ಲ. ಆದರೂ ಕೂಡ ಮಾರನೇ ದಿವಸ ArvindKejriwal ಹೇಳಿಕೆಯನ್ನು ಕೊಡ್ತಾರೆ, ಸರ್ಜಿಕಲ್ ಸ್ಟ್ರೈಕಿಗೆ ಎಲ್ಲಿದೆ ಸಾಕ್ಷ್ಯ ಕೊಡಿ ನರೇಂದ್ರ ಮೋದಿ ಅವರೇ ಅಂತ ಕೇಳ್ತಾರೆ. ಸುದ್ದಿ ಪಬ್ಲಿಷ್ ಆಗಿದ್ದೆಲ್ಲಿ? ಭಾರತ ದೇಶದ ಪತ್ರಿಕೆಗಳೆಲ್ಲ ಅಷ್ಟೇ ಅಲ್ಲ, ಪಾಕಿಸ್ತಾನದ ಡಾನ್ ಪತ್ರಿಕೆಯಲ್ಲಿ ಪಬ್ಲಿಷ್ ಆಗತ್ತೆ, ಆ ಕಡೆ ಖಲೀಜ್ ಟೈಮ್ಸಲ್ಲಿ ಪಬ್ಲಿಷ್ ಆಗತ್ತೆ, ಈ ಕಡೆ ನ್ಯೂಯಾರ್ಕ್ ಟೈಮ್ಸಲ್ಲಿ ಪಬ್ಲಿಷ್ ಆಗತ್ತೆ, ಎಲ್ಲ ಕಡೆ ಏಕಕಾಲಕ್ಕೆ ಬಿತ್ತರಗೊಳ್ಳುತ್ತೆ. ಭಾರತದ ಒಬ್ಬ ರಾಜ್ಯದ ದಿಲ್ಲಿಯ ಮುಖ್ಯಮಂತ್ರಿ ಸ್ವತಃ ಅಲ್ಲಿಯ ಪ್ರಧಾನಮಂತ್ರಿಯವರಿಗೆ ಈ ರೀತಿಯಾದಂಥ ಸಾಕ್ಷ್ಯಾಧಾರ ಕೇಳಿದ್ದಾರೆ ಅಂತ. ಅಲ್ಲಿಗೆ ಯಾವ ರೀತಿಯದಾದಂಥ ನೆಟ್ವರ್ಕನ್ನು ಇವರೆಲ್ಲ ಇಟ್ಕೊಂಡಿದ್ರು ಅನ್ನೋದನ್ನು ಆಲೋಚನೆ ಮಾಡಿ. ಇತ್ತೀಚೆಗೆ ಪೈಲ್ವಾನ್ರ ಸ್ಟ್ರೈಕ್ ನಡೀತು, ನಿಮ್ಗೆ ಗೊತ್ತಿದೆ. ಹರಿಯಾಣದ ಪೈಲ್ವಾನ್ರ ಸ್ಟ್ರೈಕು ದಿಲ್ಲಿಯಲ್ಲಿ ನಡೆದದ್ದು. ಅದ್ರ ಹಿಂದಿದ್ದಂಥ ಶಕ್ತಿ ಯಾರು ಅಂತ ಸ್ಪಷ್ಟವಾಗಿ ಆ ಪೈಲ್ವಾನ್ರು ಹೇಳ್ತಾರೆ, ಆಮ್ ಆದ್ಮಿ ಪಕ್ಷದವರು ನಮಗೆ ಎಲ್ಲ ಡೇರೆ, ಟೆಂಟು, ಕುರ್ಚಿ ಎಲ್ಲ ಹಾಕಿಸ್ಕೊಡೋ ಕೆಲಸವನ್ನು ಅವರೇ ಮಾಡಿದ್ರು ಅಂತ ಹೇಳ್ತಾರೆ. ShaheenBagh ನಿರಂತರವಾಗಿ ಪೋಷಣೆ ಮಾಡಿದಂಥವ್ರು ಯಾರು? ಆಮ್ ಆದ್ಮಿ ಪಕ್ಷ ಎದುರುಗಡೆ ಬರದೆ ಹೋದರೂ ಅದಕ್ಕೆ ಕುಮ್ಮಕ್ಕು ಕೊಡೋದ್ರಲ್ಲಿ ಒಂದಿಷ್ಟು ಹಿಂದೆ ಸರಿಯೋದಿಲ್ಲ. ರೈತರ ಹೋರಾಟ ಯಾರಿದ್ರು ಅದರ ಹಿಂದೆ? ಇದೇ ArvindKejriwal. ಆತ ಕೇವಲ ದಿಲ್ಲಿಗೆ ಮಾತ್ರ ಸೀಮಿತ ಆಗಬಹುದಾದ, ಆಗಬೇಕಾದ ಆದ ರಾಜಕಾರಣಿ ಅಲ್ಲವೇ ಅಲ್ಲ. ಈ ದೇಶದ ಎಡಚರು, ಈ ದೇಶದ ವಿಧ್ವಂಸಕ ಆಲೋಚನೆ ಮಾಡುವಂಥ ಯಾವ್ಯಾವ ಎಡಚರ ಶಕ್ತಿಗಳಿದಾವೋ, ವಿಘ್ನ ಸಂತುಷ್ಟಿಗಳಿದಾವೋ, ಜಾರ್ಜ್ ಸೊರೋಸ್ನ ಪಳೆಯುಳಿಕೆಗಳು ಉಳ್ಕೊಂಡಿದಾವೋ, ಅವರೆಲ್ಲರ ದಾತ ಆಗಿ ಹೊರಹೊಮ್ಮಿದ ವ್ಯಕ್ತಿ ArvindKejriwal. ಅಪ್ಪಿತಪ್ಪಿ ಆತ ಏನಾದರೂ ಈ ಬಾರಿಯ ದಿಲ್ಲಿಯ ಚುನಾವಣೆ ಗೆದ್ದು ಬಿಟ್ಟಿದ್ದರೆ ಆತನ ಅಟಾಟೋಪ, ಆತನ ಅಟ್ಟಹಾಸವನ್ನು ಯಾರೂ ಹಿಡಿದು ನಿಲ್ಲಿಸಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಇದನ್ನು ನಾನು ಹೇಳೋದಿಲ್ಲ, ಆತನ ಜೊತೆ ಪಕ್ಷವನ್ನು ಕಟ್ಟಿದವರಿದ್ದಾರಲ್ಲ ಅವರು ಹೇಳ್ತಾ ಇದ್ದಾರೆ. PrashantBhushan ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಬ್ಬ ArvindKejriwalನಿಂದ ಇವತ್ತು ಸೋಲಾಯಿತು ಆತನ ಅಹಂಕಾರದಿಂದ ಅಂತ ಹೇಳಿದ್ದಾರೆ. ಇದೇ PrashantBhushanನ ತಂದೆ ಪಕ್ಷವನ್ನು ಕಟ್ಟಲಿಕ್ಕೆ 1 ಕೋಟಿ ರೂಪಾಯಿಗಳನ್ನು ಫಸ್ಟ್ ದೇಣಿಗೆಯಾಗಿ ಕೊಡ್ತಾರೆ. ಮುಂದೆ 4 ದಿನಗಳಲ್ಲಿ ಆತನನ್ನು ಪಕ್ಷದಿಂದ ಹೊರಗೆ ಹಾಕಲಾಗತ್ತೆ, PrashantBhushan ತಂದೆ.
KumarVishwas ಊರೂರು ಅಲೆದು ಈತನಿಗಾಗಿ ಕೆಲಸ ಮಾಡಿರ್ತಾರೆ. ಮುಂದೆ ಪಂಜಾಬ್ದಲ್ಲಿ ಅಧಿಕಾರ ಬಂದಾಗ ಪಂಜಾಬ್ ಪೊಲೀಸರನ್ನ ಬಳಸಿಕೊಂಡು ಅದೇ ಕುಮಾರ್ ವಿಶ್ವಾಸ್ನನ್ನು ಬಂಧಿಸುವ ಕೆಲಸವನ್ನು ಇದೇ ಅರವಿಂದ್ ಕೇಜ್ರಿವಾಲ್ ಮಾಡ್ತಾರೆ. ಅಂದರೆ ಇದು ವ್ಯಕ್ತಿಗತ ಅಂತ ಪರಿಭಾವಿಸಬಾರದು. ಆತನ ಧೋರಣೆ ಹೇಗಿದೆ, ಆತ ಹೇಗೆ ನಿರಂಕುಶ ಪ್ರಭುತ್ವವನ್ನು ಮೆರೆಯಬಲ್ಲ ಮತ್ತು ಹೇಗೆ ದೇಶಕ್ಕೆ ಮಾರಕ ಆಗಬಲ್ಲ ಅನ್ನುವುದಕ್ಕೆ ಅರವಿಂದ್ ಕೇಜ್ರಿವಾಲ್ಗಿಂತ ಇನ್ನೊಬ್ಬ ಸಾದೃಶ್ಯ ಸ್ವರೂಪ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನಿನ್ನೆ ಸಂಜೆ 7 ಗಂಟೆಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ನೋಡಿ, ಹಿಂದ್ಗಡೆ ಭಗತ್ ಸಿಂಗು ಇರಲಿಲ್ಲ, ಅಂಬೇಡ್ಕರು ಇರಲಿಲ್ಲ. ಇಷ್ಟು ದಿವಸ ಹಿಂದ್ಗಡೆ ಭಗತ್ ಸಿಂಗ್ ಅವ್ರ ಫೋಟೋ, ಅಂಬೇಡ್ಕರ್ ಅವ್ರು ಹಾಕೊಂಡು ಈತನ ಭಾಷಣ. ಈ ಬಾರಿ ಅವ್ರು ಯಾರೂ ಇಲ್ಲ. ಅತ್ಯಂತ ವಿನೀತನಾಗಿ ಈತ ಹೇಳ್ತಾರೆ, ನಾನು ಈ ಸೋಲನ್ನು ಒಪ್ಪಿಕೊಂಡಿದ್ದೇನೆ. ಆತನ ಧ್ವನಿ ಕೇಳಬೇಕು, ತಗ್ಗಿದ ಧ್ವನಿಯನ್ನು. ಓಹೋ, ಸಂಪೂರ್ಣವಾಗಿ ವಿನಯ ಇದೆ ಈತನ ಹತ್ರ ಅಂತ. ಇದು ಬೆಕ್ಕಿನ ರೀತಿ. ಬೆಕ್ಕು ದಾಳಿ ಮಾಡುವುದಕ್ಕಿಂತ ಮುಂಚೆ ಮೈಯನ್ನು ಬಗ್ಸತ್ತೆ, ಹಿಂದ್ಗಡೆ ಉಬ್ಬಿಸ್ಕೊಳ್ಳುತ್ತೆ, ಅದಾದ ಮೇಲೆ ದಾಳಿ ಮಾಡುತ್ತೆ. ಆ ರೀತಿ ಈತನ ವಿನೀತ ಭಾವ, ಈಗ ಆತ ತೋರಿಸ್ತಾ ಇರುವಂಥ ಸೌಜನ್ಯವನ್ನು, ವಿನಯವನ್ನು ನಂಬಿಕೊಂಡು ಬಿಟ್ಟರೆ ಅದಕ್ಕಿಂತ ಮೋಸದ ಕೆಲಸ, ಅದಕ್ಕಿಂತ ಅಪಾಯಕಾರಿ ಕೆಲಸ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಈಗ ಮೌನದಿಂದ ಇದ್ದಾರೆ ಅಂದ್ರೆ ಅದರ ಅರ್ಥ ಮುಂದೆಯೂ ಮೌನದಿಂದ ಇರ್ತಾರೆ ಅಂತ ನಾವು ಪರಿಭಾವಿಸಬಾರದು. ಈತ ಅರಾಜಕ ರಾಜಕಾರಣಕ್ಕೋಸ್ಕರ ರಾಜಕೀಯ ಪಕ್ಷವನ್ನು ಹುಟ್ಟು ಹಾಕಿದ ಮನುಷ್ಯ. ಆತನ ಮನಸ್ಥಿತಿಗೆ ತಕ್ಕ ಹಾಗೆ ಆತನ ಕಾರ್ಯಕರ್ತರು ಕೂಡ ಇರ್ತಾರೆ. ಈತ ನಿರಂತರವಾಗಿ ತನ್ನ ಹತಾಶೆಯನ್ನು ಈ ದೇಶದ ಮೇಲೆ, ಇಲ್ಲಿಯ ರಾಜಕಾರಣದ ಮೇಲೆ, ಇಲ್ಲಿಯ ಮೋದಿ ಮೇಲೆ, ಇಲ್ಲಿಯ BJP ಮೇಲೆ ತೋರಿಸುವಂಥ ಮನಸ್ಥಿತಿ ಹೊಂದಿರುವಂಥ ಮನುಷ್ಯ ಈತ. ಬೇರೆ ಯಾವುದೇ ರಾಜಕೀಯ ಪಕ್ಷವನ್ನು ತೆಗೆದುಕೊಳ್ಳಿ, ಅದು ಕಾಂಗ್ರೆಸ್ ಇರಲಿ, ಸಮಾಜವಾದಿ ಪಕ್ಷ, ಅವರು ರಾಜಕೀಯಕ್ಕಾಗಿ ರಾಜಕೀಯ ಮಾಡ್ತಾರೆ, ವಿಚಾರಧಾರೆ ಅಂತ ನಾ ಹೇಳೋದಿಲ್ಲ, ರಾಜಕೀಯಕ್ಕಾಗಿ ರಾಜಕೀಯ. ಈತ ಹಾಗಲ್ಲ. ಈತ ತನ್ನ ಬೇಳೆ ಬೇಯಲಿಕ್ಕಾಗಿ ಈ ದೇಶವನ್ನು ಬೇಕಾದರೂ ಮಾರಾಟ ಮಾಡಿ ತಾನು ಆ ದೇಶದ ಪ್ರಧಾನಿ ಆಗಬೇಕು ಅನ್ನುವಂಥ ಜಿನ್ನಾನ ಮನಸ್ಥಿತಿ ಇರುವಂಥ ಮನುಷ್ಯ. ಈತ ಹೇಳಿದ್ದುಂಟು ಏನಂತ, ಖಲಿಸ್ತಾನಿ ಶಕ್ತಿಗಳಿಗೆ ಬೆಂಬಲ ಕೊಡುವ ಸಂದರ್ಭದಲ್ಲಿ ದೇಶ ಹೋಳಾಗಿ ಎರಡು ದೇಶವಾದರೆ ಆ ದೇಶದ ಪ್ರಧಾನಿ ಆಗಲಿಕ್ಕೂ ನಾನು ಸಿದ್ಧ ಅನ್ನುವಂಥ ಮಾತನ್ನು ಈತ ಹೇಳಿದ್ದ ಅಂತ ಸ್ವತಃ KumarVishwas ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಹೇಳಿರೋ ಮಾತಲ್ಲ. ಪತ್ವಂತ್ ಸಿಂಗ್ ಪನ್ನು ಯಾವ ಸ್ಥಳದಲ್ಲಿ ಎಷ್ಟೊತ್ತಿಗೆ ಈತನಿಗೆ ದುಡ್ಡನ್ನು ಫೀಡ್ ಮಾಡಿದ್ದೇವೆ ಅಂತ ವಿಡಿಯೋ ಮಾಡಿ ಸಾರಿದ್ದಾರೆ. ಅಂದರೆ ಈ ದೇಶದಲ್ಲಿ ವಿಧ್ವಂಸಕ ಕೆಲಸಗಳನ್ನು ಮಾಡಿ, ಕೃತ್ಯಗಳನ್ನು ಮಾಡಲಿಕ್ಕೆ ಹಫ್ತಾ ತೆಗೆದುಕೊಂಡು ಬಂದು ಇಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ ಅರವಿಂದ್ ಕೇಜ್ರಿವಾಲ್. ಪಂಜಾಬ್ ಚುನಾವಣೆಯನ್ನು ಸುಮ್ಮನೆ ಗೆಲ್ಲಲಿಲ್ಲ ಈತ. ಅಲ್ಲಿ ಹಂಚಿರುವಂಥ ಖಲಿಸ್ತಾನಿ ಕರಪತ್ರಗಳಿದಾವಲ್ಲ, ಅದೆಲ್ಲ ಈತನ ಬಣ್ಣವನ್ನು ಸಾರುತ್ತವೆ ಅರವಿಂದ್ ಕೇಜ್ರಿವಾಲ್ದು. ಅರವಿಂದ್ ಕೇಜ್ರಿವಾಲ್ ಸೋಲಿದೆಯಲ್ಲ, ಆ ಸೋಲು ಭಾರತ ದೇಶದಲ್ಲಿ ರಾಷ್ಟ್ರವಾದದ ವಿಜಯ. ಅರವಿಂದ್ ಕೇಜ್ರಿವಾಲ್ ಇವತ್ತಿನ ಕಾಲಘಟ್ಟದಲ್ಲಿ ಬ್ರ್ಯಾಂಡನ್ನು ಕಳೆದುಕೊಂಡಂಥ, ಈ ಏನಂತೀವಿ ನಾವು ಮೆಡಿಸಿನ್ಗೆಲ್ಲ ಹೇಳ್ತೇವಲ್ಲ, ಇದು ಎಕ್ಸ್ಪೈರ್ ಆಗಿದೆ ಅಂತ, ಎಕ್ಸ್ಪೈರ್ ಆಗಿರುವಂಥ ಬ್ರ್ಯಾಂಡು. ಆದರೆ ಅದು ಹೊಟ್ಟೆಗೆ ಹೋದರೆ ವಿಷ, ಮರಿಬಾರ್ದು. ಅದನ್ನು ಎಚ್ಚರಿಕೆಯಿಂದ ನಾವು ಗಮನಿಸ್ತಾ ಇರಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.